ಬೆಂಕಿ ಅವಘಡದಿಂದ ಐದು ವರ್ಷದ ಬಾಲಕ ಸಾವು. ಮನೆಯಲ್ಲಿನ ಚಿಕ್ಕದೊಂದು ನಿರ್ಲಕ್ಷ್ಯ ಎಷ್ಟೊಂದು ದೊಡ್ಡ ಅವಘಡಕ್ಕೆ ಕಾರಣವಾಗುತ್ತೆ ಎಂಬ ಮಾತಿಗೆ ಧಾರವಾಡ ಕೆಲಗೇರಿ ರಸ್ತೆಯ ಸಂತೋಷ್ ನಗರದ ಎರಡನೇ ಕ್ರಾಸ್ನಲ್ಲಿ ನಡೆದ ಘಟನೆಯೊಂದು ಸಾಕ್ಷಿಯಾಗಿದೆ. ನಿನ್ನೆ ಆಗಸ್ಟ್ ಹದಿನೈದು ದೇಶದೆಲ್ಲೆಡೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ಆದರೆ ಮನೆಯಲ್ಲಿ ಚಳಿ ಇದೆ ಎಂದು ಕಾಯಿಸಿಕೊಳ್ಳೋದಕ್ಕೆ ಕುಪ್ಪಳಿಗೆಯನ್ನ ಹಾಕಿ ಬೆಂಕಿ ಹಚ್ಚಲಾಗಿತ್ತು. ಅಲ್ಲೇ ಇರುವ ಟಿನ್ನರ್ ಬಾಟಲ್ ಅನ್ನ ಐದು ವರ್ಷದ ಪುಟ್ಟ ಬಾಲಕ ಅಗಸ್ತ್ಯ ಮಾಷಾಳ್ ಆಟವಾಡುತ್ತಾ ನೆಲಕ್ಕೆ ಉರುಳಿಸಿದ್ದಾನೆ. ಆದ್ರೆ ಆ ಬೆಂಕಿ ಟಿನ್ನರ್ಗೆ ತಾಕಿ ಬಾಲಕನ ದೇಹಕ್ಕೆ ಆವರಿಸಿಕೊಂಡು ಐದು ವರ್ಷದ ಬಾಲಕ ಸುಟ್ಟು ಹೋಗಿದ್ದ. ಈ ಎಲ್ಲಾ ವಿಡಿಯೋ ಎದುರು ಮನೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಮನೆಯಲ್ಲಿರುವ ತಂದೆ ಚಂದ್ರಕಾಂತ್ಗೂ ಬೆಂಕಿ ತಾಗಿದೆ. ಬಳಿಕ ತಂದೆ ಮಗ ಇಬ್ಬರನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿದೆ. ಇನ್ನು ತಂದೆ ಚಂದ್ರಕಾಂತ್ನಿಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಉಪನಗರ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಶ್ರೀನಿಧಿ ನ್ಯೂಸ್, ಧಾರವಾಡ.